ಇಲ್ಲ ನೋಡ್ರಿ, ಯಾರೋ ಹಚ್ಚಿದ ಕ್ಯಾಂಡಲ್ ಹಿಡ್ಕೊಂಡು ಫೋಟೋ ತಗೊಂಡು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಬನ್ನಿ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋನ ಫುಲ್ ನೋಡಿ.
Hi friends, welcome back to my YouTube channel. ಇವತ್ತು ಕ್ರಿಸ್ಮಸ್ ನೋಡಿರಿ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೇನೆ. ಸೊ ಬರ್ರಿ, ಇವಾಗ ನಾವು ಹೊರಗೆ ಹೊಂಟಿದ್ದೀವಿ. ಕ್ರಿಸ್ಮಸ್ ಸೆಲೆಬ್ರೇಷನ್ ಅಂತಲೂ ಹೇಳ್ಬೋದು, ಇಲ್ಲಾಂದ್ರೆ ಹಂಗೆ ಜಸ್ಟ್ ಹೊರಗಡೆ ಔಟಿಂಗ್ ಹೊಂಟೇವೆ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿ ರೆಡಿ ಆಗಿದೆ ನೋಡ್ರಿ, ನೋಡ್ಬೋದಾ ಈ ಥರ. ಇನ್ನೊಂದು ಏನಂದ್ರೆ ಲಿಪ್ಸ್ಟಿಕ್ ಅದು ಏನೂ ಹಚ್ಕೊಂಡಿಲ್ಲ, ಯಾಕಂದ್ರೆ ವಿಂಟರ್ ಸೀಸನ್ ಎಲ್ಲ. ಸೊ ಫುಲ್ ಲಿಪ್ಸ್ ಎಲ್ಲ ಇದಾಗಿರ್ತಾವೆ. ಸೊ ವ್ಯಾಸ್ಲಿನ್ ಹಚ್ಕೊಂಡೇನ. ಕಣ್ಣಂತೂ ಫುಲ್ ರೆಡ್ ರೆಡ್ ಆಗೈತೆ ನೋಡ್ರಿ. ಕಣ್ಣೊಳಗೆ ಏನಾಗೈತೆ ಗೊತ್ತಿಲ್ಲ. ನಿನ್ನೆಯಿಂದ ಫುಲ್ಲು ಉರಿಯಾಕತ್ತಾವ ಒಂಥರ, ಏನೋ ಉಸಕ್ಕದು ಹಿಂಗೇನೋ ಬಿದ್ದಾಗ ಒಂಥರ ಆಗ್ತಿರ್ತೈತೆ ನೋಡ್ರಿ ಕಣ್ಣು, ಆ ಥರ ಆಗತೈತಿ. ಸೊ ನಮ್ಮ ಸುಂದ್ರಿ ತೊಗೊಂಡು ಬರ್ರಿ, ಸುಂದ್ರಿನ ತೋರ್ಸಾತಾರ ಇವ್ರು.
ನೀವು ನೋಡ್ಬೋದ, ಡೈಲಿ ಅಂದ್ರೆ ರೆಗ್ಯುಲರ್ ಆಗಿ ನನ್ನ ವಿಡಿಯೋ ಯಾರು ನೋಡ್ತೀರ ಅವ್ರಿಗೆಲ್ಲರಿಗೂ ಗೊತ್ತಿರ್ತೈತಿ, ನನ್ನ ವ್ಲಾಗ್ ಸ್ಟಾರ್ಟ್ ಆಗೋದು ಬೈಕಿಂದ ಅಂತಲೇ ಹೇಳ್ಬೋದು. ಸೊ ಅದೊಂಥರ ನಂಗೆ ಖುಷಿ ಆಗ್ತದೆ. ಸೊ ಬೈಕಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರ್ತೇನೆ. ನಮ್ಮ ಚಿನ್ನು ನೋಡ್ರಿ, ನಿದ್ದೆ ಬಂದೈತೆ ಅನಿಸ್ತೈತಿ, ಆಕಳ್ಸಕತ್ತಾನ. ಸೊ ಬರ್ರಿ, ಈಗ ನಾವು ಚರ್ಚಿಗೆ ಬಂದೇವಿ. ಎಲ್ಲಿ ನೋಡಿದ್ರು ಲೈಟಿಂಗ್ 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 ಅಂತಲೇ ಹೇಳ್ಬೋದು. ಸೊ ಬರ್ರಿ, ನಾವು ಬಂದಿರುವಂಥ ಚರ್ಚು ಯಾವುದು ಅಂತಂದ್ರೆ ಸೆಂಟ್ ಆಂಟೋನಿ ಅಂಥೇಳಿ. ಸೊ ಇನ್ನೊಂದು ಏನಂದ್ರೆ ಸ್ಕೂಲ್ ಕೂಡ ಐತಿ ಪಕ್ಕಕ್ಕನ, ಸೆಂಟ್ ಆಂಟೋನಿ ಸ್ಕೂಲ್ ಅಂಥೇಳಿ, ಕನ್ನಡ ಮೀಡಿಯಮ. ಆಮೇಲೆ ಇದು ಚರ್ಚು ಈ ಥರ ಕಾಣತೈತಿ. ಸೊ ಆಲ್ರೆಡಿ ಈಗ 10:30 ಏನು ಆಗೈತೆ ನೋಡ್ರಿ. ಸೊ ನಾವು ಮನೆಯಿಂದ 10 ಗಂಟೆಗೆ ಬಿಟ್ಟಿದ್ದೇವೆ. ಸೊ ಈ ಕಡೆನೂ ಲೈಟಿಂಗ್ ಐತಿ, ತುಂಬ ಜನ ಬಂದಾರ. ಇನ್ನೂ ಬೇಗ ಬಂದಿದ್ರೆ ಫುಲ್ ರಶ್ ಇರ್ತಿತ್ತು ಅಂತ ಅನಿಸ್ತೈತಿ. ಸೊ ಈ ಒಂದು ಚರ್ಚಿಗೆ ನಾವು ಫಸ್ಟ್ ಟೈಮ್ ಬರತ್ತೀವಿ. ಪ್ರತಿ ಸಾರಿ ಬೇರೆ ಕಡೆ ಹೋಗ್ತಿದ್ವಿ. ಸೊ ಇದು ಫಸ್ಟ್ ಟೈಮ್ ಬಂದಿರುವಂಥ ಚರ್ಚು. ಒಳಗಡೆ ಯಾವ ರೀತಿ ಐತೆ ಅಂತ ಹೇಳಿ ತೋರಿಸ್ತೀನಿ ಬರ್ರಿ.
Happy, happy Christmas, Merry, Merry Christmas, Happy, happy Christmas, Merry, Merry Christmas, Happy, happy Christmas.
ಚರ್ಚ್ ಒಳಗೆ ಬಂದ ತಕ್ಷಣ ಎಲ್ಲಿ ನೋಡಿದ್ರು ಡೆಕೋರೇಷನ್ ನೋಡ್ರಿ, ನೋಡಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣತ್ತದ ಚರ್ಚ್ ಅಂತ ಅಂದ್ರೆ ನೋಡ್ರಿ, ಇಲ್ಲಿ ತೋರಿಸ್ತೇನೆ ನಾನು. ನಾವು ಹೆಂಗೆ ಹಿಂದೂ ಧರ್ಮದಲ್ಲಿ ನಮ್ಮ ದೀಪಾವಳಿ ಹಬ್ಬ ಮಾಡ್ಬೇಕಾದ್ರೆ ಕಾರ್ತಿಕ್ ಬುಟ್ಟಿ, ಲೈಟಿಂಗ್, ಮಾಲೆ ಈ ಥರ ಎಲ್ಲ ಹಾಕಿ ಯಾವ ಥರ ನಾವು ಎಂಜಾಯ್ ಮಾಡ್ತೇವಲ್ಲ ಹಬ್ಬನ, ಸೊ ಅದೇ ರೀತಿಯಾಗಿ ಕ್ರಿಸ್ಮಸ್ ಹಬ್ಬದಲ್ಲಿ ಚರ್ಚಲ್ಲಿ ಆಗಿರ್ಬೋದು, ಆಮೇಲೆ ಕ್ರಿಶ್ಚಿಯನ್ ಅವರು ಅವರವರ ಮನೆಯಲ್ಲಾಗಿರ್ಬೋದು, ಟ್ರೀಗಳಿಗೆಲ್ಲ ಲೈಟಿಂಗ್ ಎಲ್ಲ ಹಾಕಿ ಡೆಕೋರೇಷನ್ ಎಲ್ಲ ಮಾಡಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾರೆ. ಇದೊಂಥರ ಫುಲ್ ಎಲ್ಲರೂ ಇಷ್ಟಪಡ್ತಾರಂತಲೇ ಹೇಳ್ಬೋದು ಎಲ್ಲ ಧರ್ಮದವರು. ಯಾಕಂದ್ರೆ ನಾನು ನೋಡಿರೋ ಪ್ರಕಾರ ಚರ್ಚಲ್ಲಿ ಹಿಂದೂ ಅವರು ಬಂದಿರ್ತಾರೆ, ಮರಾಠಿಯವ್ರು ಬಂದಿರ್ತಾರೆ, ಮುಸ್ಲಿಮ್ ಅವ್ರು ಬಂದಿರ್ತಾರೆ, ಎಲ್ಲ ಧರ್ಮದವರು ಬಂದಿರ್ತಾರೆ. ಸೊ ಎಲ್ಲರಿಗೂ ಇದು ಅಂತಲೇ ಹೇಳ್ಬೋದು. ಈ ಕಡೆ ಚರ್ಚ್ ಒಳಗೆ ಬಂದ ತಕ್ಷಣ ಯಾವ ರೀತಿಯಾಗಿ ಐತೆ ನೋಡ್ರಿ, ಇಲ್ಲಿ ಏಸುನ ಶಿಲುಬೆಗೇರಿಸಿರುವಂಥದ್ದು. ಸೊ ಈ ಕಡೆ ಬಂದ್ರೆ ಇಲ್ಲೂ ಕೂಡ ಮಸ್ತ್ ಎಲ್ಲ ಇದು ಮಾಡಿದಾರೆ. ನನಗಂತೂ ಇದು ಭಾಳ ಇಷ್ಟ ಆಯ್ತು ನೋಡ್ರಿ, ನೋಡಿ ಎಂಜಾಯ್ ಮಾಡಿರಿ ನೀವು ಕೂಡ. ಇದು ನೋಡ್ರಿ ಚರ್ಚಲ್ಲಿ, ಪ್ರತಿಯೊಂದು ಚರ್ಚಲ್ಲೂ ಕೂಡ ಈ ಥರ ಡೆಸ್ಕ್ ಎಲ್ಲ ಇಟ್ಟಿರ್ತಾರೆ. ಯಾರೆಲ್ಲ ಬಂದು ಪ್ರೇಯರ್ ಮಾಡ್ಬೇಕನ್ನಿಸ್ತೈತಿ ಮಾಡ್ಬೋದು. ಸೊ ಗೊತ್ತಿಲ್ಲದೆ ಇರೋರು ಹಾಗೆ ಕೂಡ ನಾವು ಇದು ಮಾಡ್ಕೊಳ್ಬೋದು, ಮನಸ್ಸಲ್ಲಿ ಬೇಡ್ಕೊಳ್ಬೋದು. ಈ ಕಡೆ <laughs> ಒಂದೆರಡು ಫೋಟೋ ತಕ್ಕೊಳ್ಬೇಕಂತೇಳಿ ಚಿನ್ನನ ಕರ್ಕೊಂಡು ನಿಲ್ಸಿದ್ದೆ ನೋಡ್ರಿ. ಸೊ ವಿಡಿಯೋ ಶೂಟ್ ಜೊತೆಗೆ ಫೋಟೋ ಶೂಟ್ ಕೂಡ ಆಗತ್ತದ. ಹೊರಗಡೆ ಬಂದೀವಿ, ಇಲ್ಲಿ ನೋಡ್ಬೋದು. ಏನಂದ್ರೆ ಲೈಟಿಂಗ್ ಎಲ್ಲ ಅದಾವ ಮತ್ತು ಇವರೆಲ್ಲ ಫೋಟೋ ಶೂಟ್ ಮಾಡ್ಕೊಳಕ್ಕೆ ನಿಂತಾರ. ಏನಂದ್ರೆ ಟೈಮ್ ಆಯ್ತು ನೋಡ್ರಿ, 11 ಗಂಟೆಗೆ ಅಂದ್ರೆ ಕ್ಲೋಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಕಡೆನೂ ಕೂಡ ಗ್ರೀನ್ ಗ್ರೀನ್ ಲೈಟಿಂಗ್.
ನೋಡ್ರಿ, ಅಲ್ಲಿ ಲೈಟ್ ಹಿಡ್ಕೊಳತ್ತಾರ, ಲೈಟ್ ಹಿಡ್ಕೊಂಡು ಫೋಟೋ ತಕ್ಕೋದಂತ.
ಕರೆಂಟ್ ಉತ್ಪತ್ತಿ ಮಾಡತ್ತಾರ.
Red light.
Green light. This is green light.
ಹೆಂಗ?
ಉರಿ ಹಚ್ಚಿಲ್ಲ, ಹಚ್ಚಿದ್ರದ ಎಲ್ಲ ಇದಾಗೈತೆ.
ಅದಕ್ಕೆಲ್ಲ ಇದಾಗೈತೆನ ಅದು?
ಈ ಕಡೆ ಎಲ್ಲ ಕ್ಯಾಂಡಲ್ ಹಚ್ಚಾಕತ್ತಾರ ನೋಡ್ರಿ. ಇನ್ನೊಂದು ಆ ಸೈಡ್ ನೋಡಿರ್ಬೇಕು ನೀವು, ಒಂಥರ ಬೆಂಕಿ ಥರ ಇದಾಗತ್ತಿತ್ತ, ಫುಲ್ ಉರಿಯಾತಿತ್ತ. ಅಲ್ಲೂ ಕೂಡ ಮೊದಲೆಲ್ಲ ಲೈಟಿಂಗ್ ಇದು ಏನದು ಕ್ಯಾಂಡಲ್ ಹಚ್ಚಿದ್ರೇನೋ ಅದು ಫುಲ್ ಇದಾಗೋದಕ್ಕೆ ಅಲ್ಲಿ ಒಬ್ರು ಎಲ್ಲ ಅದು ಉಸುಕ್ ಹಾಕಿ ಆರ್ಸಾಕತ್ತಿದ್ರ. ಲೈಟ್ ಎಲ್ಲ ಆಫ್ ಮಾಡಿದಾರೆ, ಯಾಕಂದ್ರೆ 11 ಗಂಟೆ ಆಯ್ತು ನೋಡ್ರಿ, ಹಂಗಾಗಿ ಲೈಟ್ ಆಫ್ ಮಾಡಿದಾರೆ. ಸೊ ಎಲ್ಲರೂ ಹೊರಗೆ ಹೋಗಾಕತ್ತಾರ, ಈಗ ನಾವು ಕೂಡ ಹೋಗ್ಬೇಕಾ. ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿತ್ತು, ಹಾಗಾಗಿ ಇಲ್ಲೂ ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡಕತ್ತೇನ. ಏನಂದ್ರೆ ಆವಾಗಲೇ ನಾವು ಎಂಟರ್ ಆಗಬೇಕಾದ್ರೆ ಮಸ್ತ್ ಲೈಟಿಂಗ್ ಎಲ್ಲ ಇತ್ತು ಇಲ್ಲಿ, ಬಟ್ ಈಗ ಅಷ್ಟೊಂದು ಸರಿ ಕಾಣ್ವತ್ತ, ಆದರೂ ಕೂಡ ತೋರ್ಸಾಕತ್ತೆ ನಿಮ್ಗೆ ನೋಡ್ರಿ.
ಇಮಿಟೇಟ್ ಮಾಡಿ ತೋರ್ಸತ್ತಾರ ನೋಡ್ರಿ ಇವ್ರು.
ನಾವ್ ಕತ್ಲಾಗ ನಿಂತ್ಬಿಟ್ಟಿದ್ರು ಎಲ್ಲಾರು ನಾ ವಿಡಿಯೋ ಮಾಡ್ಕೋತ ನೋಡ್ಕೋತ.
ಕೈ ಕೀಳ್ತೇನೆ ನಂದೊಂದು.
ವಿಡಿಯೋ ಮಾಡುವಾಗ ಲೈಟ್ ಹೋಗ್ಬಿಟ್ಟು.
ಏನೈತೆ ನಮ್ ರಾಡಿ?
ಎಲ್ಲ ಜಾತಿ ಜಾತಿ ಅಂತ ಹೋಗತ್ತಾವ ಇವ.
ಕೆಲಸ ಅದು ಐತಿಲ್ಲ ನಿಮ್ಗೆ ಅಂತ ಹೇಳಿ. ಬಟ್ ಎಲ್ಲಾನು ಆಡಿದ್ವಿ ನಾವು. ಒಂದರೆ ಯಾವ್ದು ಆಡಿದ್ ತೋರಿಸಿದ್ದೆ
ಈಗ ಆಡಕ್ ಸಾಧ್ಯನೇ ಇಲ್ಲ.
ಹಾ ಹಾ, ತಗೋ, ಆಡ್ತೀವಿ ಒಂದ್ ಜನ.
ಆಡಕ್ ಸಾಧ್ಯನೇ ಇಲ್ಲ.
ಹೌದೌದು.
ಸೆಂಟ್ ಆಂಟೋನಿ ಚರ್ಚಿಗೆ ಹೋಗಿದ್ವಿ ನೋಡ್ರಿ. ಸೊ ಅಲ್ಲಿ ಮುಗಿಸ್ಕೊಂಡು ಈಗ ಮತ್ತೊಂದು ಚರ್ಚಿಗೆ ಬಂದೇವಿ. ಇದು ಸೆಂಟ್ ಪಾಲ್ ಕಾಲೇಜ್ ಅಂತಲೇ ಹೇಳ್ಬೋದು, ಯೂನಿವರ್ಸಿಟಿ. ಸೊ ಇಲ್ಲೂ ಕೂಡ ಎಲ್ಲ ಮಸ್ತ್ ಮಾಡಿರ್ತಾರೆ. ಇಲ್ಲೂ ಕೂಡ ಫಸ್ಟ್ ಟೈಮ್ ಬರಾಕತ್ತೇನಲ್ರಿ. ನೋಡ್ರಿ, ಇನ್ನೂ ಎಷ್ಟೊಂದು ಜನ ಹೋಗಾಕತ್ತಾರ. ಇಲ್ಲಿ ಇನ್ನೂ ಲೈಟ್ ಅದು ಆಫ್ ಮಾಡಿಲ್ಲ. ಸೊ ಬರ್ರಿ ತೋರಿಸ್ತೇನೆ ಎಲ್ಲ ನಾನು.
ಇಲ್ಲಿ ಡೌನ್ ಮಾಡ್ರಲ್ಲ.
ಇಲ್ಲಿ ಒಳಗೆ ಒಂಥರ ಗಾರ್ಡನ್ ಥರ ಎಲ್ಲ ಐತೆ ನೋಡ್ರಿ, ಪ್ಲಾಂಟ್ಸ್ ಅದೆಲ್ಲ ಹಚ್ಚಿದಾರ. ಮತ್ತು ಒಂದು ಸೈಡ್ ನೀರೆಲ್ಲ ಬೀಳಾಕತ್ತೈತಿ, ಒಂದು ಸೈಡ್ ಅಲ್ಲ ಈ ಕಡೆನೂ ಐತಿ ನೋಡ್ರಿ, ಎರಡು ಸೈಡೆಲ್ಲ ನೀರೆಲ್ಲ ಬೀಳುವಂಥದ್ದು. ಸೊ ಮಸ್ತ್ ಐತಿ ಇದು ಕೂಡ, ಚಂದ ಮಾಡಿದಾರ ಡೆಕೋರೇಷನ್ ಅದು. ನೇಚರ್ ಇದ್ರನ ಚಂದ ಅನಿಸ್ತೈತೆ ನೋಡ್ರಿ, ಗಿಡಗಳ ಮಧ್ಯನ ಲೈಟಿಂಗ್ ಇದ್ರನ ಮಸ್ತ್. ಸೊ ಈ ಕಡೆ ಏಸುನ ಸಿಲುಬೆಗೆ ಏರ್ಸುವಂಥದ್ದು ಇದನ್ನ ಮಾಡಿದಾರ. ಸೊ ಎಲ್ಲರೂ ಹೋಗಾಕತ್ತಾರ ಬರ್ರಿ. ಇಲ್ಲೂ ಕೂಡ ಏನಂದ್ರ ಕ್ಯಾಂಡಲ್ ಅದು ಹಚ್ಚಾತಾರ, ನೋಡಿರ್ಬೋದು ಇಲ್ಲಿ. ಕ್ಯಾಂಡಲ್ ಉರಿಯಾಕತ್ತಾವ, ಒಂದಷ್ಟೆಲ್ಲ ಹೋಗಿ ಇದಾಗಿದಾವ.
ಇಲ್ಲ ನೋಡ್ರಿ, ಯಾರೋ ಹಚ್ಚಿದ ಕ್ಯಾಂಡಲ್ ಹಿಡ್ಕೊಂಡ್ ಫೋಟೋ.
ಸತ್ಯ ರಿವೀಲ್ ಅನ್ರಿವೀಲ್.
ಹಾ, ಇರ್ಲಿ ಇರ್ಲಿ ಪಾಪ.
ಅಲ್ಲ, ಒಂದ್ 2 ದಿನ ಕೊಡ್ತಾನೆ, ಮೂರನೇ ದಿನ.
ಕೊಳ್ಳಿದಾರ ಬಿಡಕ್ಕೆ ಬೇಕೆ.
ಏ, ನಿಕಲ್ ಜಾಯ ಸೆ. ಏ, ಹಿಂಗ್ ಮಾಡುದ, ಮಾಡಂದ ಕೂಡಲೇ ಹಿಂಗ್ ಮಾಡುದ.
ನೋಡಿ ಫ್ರೆಂಡ್ಸ್, ಹೆಂಗಿದೆ ನಮ್ಮ ಬಾಳೆ.
ಹೆಂಗಿದೆ ನಮ್ಮ ಬಾಳೆವನ್ನ?
ಏ, ಬಾರು.
ಏ ಬಾಕ್ಷಿನು.
ಹೌದು ಹೌದು, ಹೋಗ್ಬೋದು. ವಿಡಿಯೋ ಇಲ್ಲ, ವಿಡಿಯೋ ಇಲ್ಲ. ಪೂರಾ ಮುಖ ತೊಗೊಂಬ.
ಇನ್ನ ತಳ.
ಇನ್ನ ತಳ.
ಇನ್ನ ತಳ, ಹಾ.
ಏ, ಈ ಕಡೆ ನಿಂದ್ರ, ನೀ ಈ ಕಡೆ ನಿಂದ್ರ.
ನೀ ಅಲ್ಲಿಂದ್ರ.
ಅವ್ರಿಗೆ
ನಮ್ಮನ್ನ ಬಡಿಸ್ತಾರೆ.
ಅವ್ರಿಗೆ ಗೊತ್ತಿಲ್ಲ.
ಅಂತಂದ್ರು.
ನಾನ್ ನನ್ನ
ನಡಿ.
ಫುಲ್ ತಂಪೈತಿ.
ಏ, ನಡಿ, ಹೋಗು ನೀನು.
ಸೆಂಟ್ ಪಾಲ್ ಚರ್ಚ್ ನೋಡಾಯ್ತು ನೋಡ್ರಿ. ಈಗ ನೆಕ್ಸ್ಟ್ ಮತ್ತೊಂದು ಚರ್ಚಿಗೆ ಹೋಗ್ತಾ ಇದ್ದೀವಿ. ಏನಂದ್ರೆ ಇಲ್ಲಿ ಕ್ಯಾಂಪ್ ಏರಿಯಾ ಅಂದ್ರೆ ಬೆಳಗಾವ್ದಾಗ ಕ್ಯಾಂಪ್ ಏರಿಯಾ ಕಡೆ ಬಂದ್ರೆ ಸಾಕು, ನಿಮ್ಗೆ ಸಿಕ್ಕಾಪಟ್ಟೆ ಚರ್ಚ್ಗಳೆಲ್ಲ ಸಿಗ್ತಾವ. ಫುಲ್ ಎಲ್ಲಿ ನೋಡಿದ್ರು ಅಲ್ಲಿ ನಾವು ಕ್ರಿಸ್ಮಸ್ ವೈಬ್ಸ್ ನೋಡ್ಬೋದು ಅಂತಲೇ ಹೇಳ್ಬೋದು. ಸೊ ಬರ್ರಿ, ಇನ್ನೂ ಭಾಳ ಇದಾವ, ಬಟ್ ಎಲ್ಲ ಕಡೆ ಹೋಗೋಕ್ಕಾಗಂಗಿಲ್ಲ. ಎಷ್ಟು ಸಾಧ್ಯ ಆಗ್ತೈತಿ ಅಲ್ಲಿವರೆಗೆ ನಾನು ನಿಮ್ಗೆ ತೋರಿಸ್ತೇನಂತ. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ರ ನೋಡ್ಬೋದು, ಇನ್ನೂ ಹೋಗಾಕತ್ತಾರ ಬರಾಕತ್ತಾರ. ಎಷ್ಟು ಲೇಟ್ ಆದರೂ ಕೂಡ ಜನ ಮಾತ್ರ ಕಡಿಮೆ ಆಗಿಲ್ಲ. 12 ಗಂಟೆ ಆದ್ರೂ ಕೂಡ ಹಂಗೆ ಅಡ್ಡಾಡಕತ್ತಿದ್ದಾರೆ ನೋಡ್ರಿ ನೋಡಕ್ಕೆ. ಇನ್ನೊಂದು ಏನಂದ್ರೆ ಲೈಟಿಂಗ್ ಮಾತ್ರ ಆಫ್ ಮಾಡಿಬಿಡ್ತಾರೆ ಬೇಗನ. 11, 11:30, 12ಕ್ಕಂದ್ರೆ ಎಲ್ಲ ಫುಲ್ ಕ್ಲೋಸ್ ಆಗಿಬಿಡ್ತದೆ ಅಂತಲೇ ಹೇಳ್ಬೋದು. ಸೊ ಬರ್ರಿ, ಇಲ್ಲೂ ಕೂಡ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಲೈಟಿಂಗ್ ಎಲ್ಲ ಆಫ್ ಮಾಡಿದಾರೆ, ಬಟ್ ಮೇನ್ ಮೇನ್ ಇದ್ರೊಳಗೆ ಇನ್ನೂ ಆಫ್ ಮಾಡಿಲ್ಲ. ಸೊ ಗೇಟಿಂದ ಎಂಟರ್ ಆದ್ವಿ. ಇದು ಚರ್ಚ್ ಈ ಥರ ಐತೆ ನೋಡ್ರಿ. ಸೊ ಬರ್ರಿ, ಮುಂದೆ ಹೋದ ಕೂಡಲೇ ಯಾವ ಥರ ಐತೆ ಅಂತೇಳಿ ತೋರಿಸ್ತೇನೆ.
ಎಲ್ಲ ವಿಜಿಲ್ ಹಾಕತ್ತಾರ, ಹೊರಗೆ ಹಾಕತ್ತಾರ.
ಇವಲ್ಲ, ನಮ್ಮ ಮೇನ್ ರೋಡ್ದು.
ಅಲ್ಲಿ ಹೋಗ್ಬೇಕಲ್ಲ. ಮತ್ತೆ
ಕರೆಂಟ್ ಆಫ್, ಕರೆಂಟ್ ಆಫ್ ಅನ್ನೋಕ್ಕಿಂತ ಲೈಟ್ ಕಳೆದ್ರ ನೋಡ್ರಿ. ನಮ್ಮ ನೋಡಿ ತಲ್ಲಿ ಕೆಟ್ಟ ಲೈಟ್ ಎಲ್ಲ ಆಫ್ ಮಾಡ್ರಿ ಹೋಗ್ರಿ ಅಂತೇಳಿ.
ನಮಗೆ ಸಂಬಂಧಪಟ್ಟ.
ನೀ ಯಾವ ಕಡೆ ಹೋಗೋ ನಾಳೆ?
ನನಗೆ ಇದು.
ಈಗ ಟೈಮ್ ಬಂದು 11:30 ಆಯ್ತು ನೋಡ್ರಿ. ಸೊ ಎಲ್ಲ ಲೈಟ್ ಎಲ್ಲ ಆಫ್ ಮಾಡಕತ್ತಿದ್ರ ಹೊರಗೆ ಬಂದ್ವಿ ನಾವು. ಸೊ ಇನ್ನೇನ ನೇರವಾಗಿ ಮನೆಗೆ ಹೋಗ್ಬಿಡ್ಬೇಕಷ್ಟೇ. ಆದರೂ ನೋಡ್ಬೋದು ನೀವು ಇಲ್ಲಿ ಹೊರಗಡೆ ಇನ್ನೂ ಎಷ್ಟು ಜನ ಅದಾರ ನೋಡ್ರಿ. ಇದು ಏನಂದ್ರೆ ಶರ್ಮನ್ ಸ್ಕೂಲ್ ಒಳಗಿಂದ ಚರ್ಚ. ಇಲ್ಲೇನು ಮಸ್ತಾಗಿತ್ತ, ಬಟ್ ನಾವು ಹೋಗಲಿಲ್ಲ, ಲೇಟ್ ಆಗ್ತೈತಿ ಅಂತ ಹೇಳಿ. ಹಂಗೆ ತೋರ್ಸಾತೇನ ರೋಡ್ ಮ್ಯಾಗ ಹೋಗ್ಬೇಕಾದ್ರೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾವ ಥರ ಇತ್ತು ಅಂತ ಹೇಳಿ. ಸೊ I hope ನಿಮ್ಗೆ ಇಷ್ಟ ಆಗಿತ್ತು ಅಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.